ಹಾಯ್, ಹೆಲೋ, ನಮಸ್ಕಾರ. ನಾನು Vitthal Sarode. ನನ್ನ ಆರೋಗ್ಯ ನನ್ನ ಕೈಯಲ್ಲಿ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಸೊ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಲು ಮರೆಯದಿರಿ, ಮರೆತು ನಿರಾಶರಾಗದಿರಿ. ಕರ್ನಾಟಕ ಹವಾಮಾನ ಇಲಾಖೆಯು ಇದೇ ತಿಂಗಳು ಮೇ ಇಪ್ಪತ್ತೇಳನೇ ತಾರೀಕಿಗೆ ಮುಂಗಾರು ಮಳೆಯ ಮುನ್ಸೂಚನೆಯನ್ನ ನೀಡಿದೆ. ಈ ಮುಂಗಾರು ಮಳೆಯಲ್ಲಿ ಬರ್ತಕ್ಕಂತಹ ಸಾಂಕ್ರಾಮಿಕ ಕಾಯಿಲೆಗಳಾದಂತಹ ಮಲೇರಿಯಾ, Chicken gunya, Dengue ಇನ್ನು ಮುಂತಾದ ಕಾಯಿಲೆಗಳ ಬಗ್ಗೆ ಇವತ್ತು ನಾವು ಚರ್ಚೆಯನ್ನ ಮಾಡೋಣ. ಸೋಂಕಿತ ಹೆಣ್ಣು ಅನಾಫಿಲಿಸ್ ಸೊಳ್ಳೆಯು ಮನುಷ್ಯನಿಗೆ ಕಚ್ಚುವುದರ ಮೂಲಕ ಈ ಕಾಯಿ ಈ ಸಾಂಕ್ರಾಮಿಕ ಕಾಯಿಲೆಯು ಉಲ್ಬಣಗೊಳ್ಳುತ್ತದೆ. ಮೊಟ್ಟ ಮೊದಲನೇದಾಗಿ ಈ ಕಾಯಿಲೆ ಬಂತು ಅಂತ ಹೇಳಿ ಹೇಗೆ ಕಂಡುಹಿಡಿಬೇಕಂತಂದ್ರೆ, ಮೇಲಿಂದ ಮೇಲೆ ಜ್ವರ ಬರುತ್ತೆ, ವಾಕರಿಕೆ ಆಗುತ್ತೆ, ತಲೆ ಸುತ್ತುವಿಕೆ ಆಗುತ್ತೆ. ಈ ರೀತಿ ಎಲ್ಲ ಮನುಷ್ಯನ ದೇಹದಲ್ಲಿ ಬದಲಾವಣೆ ಆದ ತಕ್ಷಣ ನೀವು ನೇರವಾಗಿ ವೈದ್ಯರ ಚಿಕಿತ್ಸೆಯನ್ನು ಪಡೆ ಪಡೆದು ಗುಣಮುಖರಾಗಬಹುದು. ತದನಂತರ ಇದನ್ನು ಯಾವ ರೀತಿ ನಾವು ತಡೆಗಟ್ಟಬಹುದು ಅಂತ ಅನ್ನೋದ್ರ ಬಗ್ಗೆ ನಾವು ವಿಚಾರ ಮಾಡಿದಾಗ, ಈ ತೆಂಗಿನ ಚಿಪ್ಪೆಗಳಲ್ಲಿ ನೀರು ಸಂಗ್ರಹಣೆ ಆಗಿರ್ಬೋದು, ಆಮೇಲೆ ಬೇಡವಾದ ಟೈರ್ಗಳಲ್ಲಿ ನೀರು ಸಂಗ್ರಹಣೆ ಆಗಿರ್ಬೋದು, ತೊಟ್ಟಿಗಳಲ್ಲಿ ನೀರು ಸಂಗ್ರಹಣೆ ಆಗಿರ್ಬೋದು. ಇದು ಹೆಚ್ಚಾಗಿ ನೀರು ಸಂಗ್ರಹಣೆ ಆಗಿರುವಂಥ ನೀರಿನಲ್ಲಿ ಉತ್ಪತ್ತಿ ಆಗುವಂಥ ಒಂದು ಸೊಳ್ಳೆಯಾಗಿದೆ. ಸೊ ಈ ರೀತಿ ನೀರನ್ನು ನಾವು ಜಾಗೃತೆಯಿಂದ ಪ್ರತಿದಿನ ಅದನ್ನು ಬದಲಾವಣೆ ಮಾಡೋದು ಅತ್ಯವಶ್ಯಕವಾಗಿದೆ. ನಮ್ಮ ಸುತ್ತಮುತ್ತಲಿನಲ್ಲಿ ಸ್ವಚ್ಛತೆ ಬಗ್ಗೆ ಅತಿಯಾದ ಕಾಳಜಿಯನ್ನು ವಹಿಸುವುದರ ಮೂಲಕ ಈ ಶೂನ್ಯ ಮಲೇರಿಯಾನ ತರಲಿಕ್ಕೆ ನಾವೆಲ್ಲರೂ ಕಟಿಬದ್ಧರಾಗೋಣ. ಈ ನಿಟ್ಟಿನಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯು ತನ್ನದೇ ಆದಂಥ ವಿಶಿಷ್ಟ ರೀತಿಯಲ್ಲಿ I C ಚಟುವಟಿಕೆಗಳ ಮೂಲಕ ಸಾರ್ವಜನಿಕರಲ್ಲಿ ಇದನ್ನು ಪ್ರಚಾರವನ್ನು ಮಾಡಲಾಗ್ತಾ ಇದೆ. ಸರ್ಕಾರವು ಕಾಲ ಕಾಲಕ್ಕೆ ನಿಗದಿಪಡಿಸಿದ ಮಾರ್ಗಸೂಚಿಗಳನ್ನು, ಮಲೇರಿಯಾಕ್ಕೆ ಸಂಬಂಧಿಸಿದ ಮಾರ್ಗಸೂಚಿಗಳನ್ನು ನಾವೆಲ್ಲರೂ ಪಾಲಿಸೋಣ, ಶೂನ್ಯ ಮಲೇರಿಯಾಕ್ಕೆ ನಾವು ಕೈ ಜೋಡಿಸೋಣ ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಲಾಗುತ್ತದೆ. ನಮಸ್ಕಾರ.